ಸುನಿಲ, ಎಲ್ಲೋಗಿದ್ದಲ್ಲ ನೀನ್? ಕಾಣ್ತಾನೆ ಇರಲಿಲ್ಲ. ಈ ಕಡೆಯಿಂದ ಬರ್ತಿದ್ಯಾ? ಏನ ಕೈಲಿ ಬೇರೆ ಏನೋ ಇಟ್ಕೊಂಬರಂಗಿದ್ಯಾ? ಏನ್ಲ ಅದು? ಏನಿಲ್ ಕಣಲೋ ಚಂದು, ಕಾಣಿಸ್ತಿಲ್ವೇನ್ಲ ನಿನ್ಗೆ? ಮಟನ್ ಮಸಾಲೆ ಕಣಲೋ, ನಮ್ಮ ಅಜ್ಜಿ ಮಟನ್ ಸಾಂಬಾರ್ ಮಾಡ್ತೈತೆ, ಅದಕ್ಕೆ ಮಟನ್ ಮಸಾಲೆ ತಗೊಂಡ್ ಹೋಗೋದಕ್ ಬಂದೆ. ನಮ್ಮ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ಅಂಗಡಿ ಮಂತ ಹೋಗ್ಬಿಟ್ಟು ಮಟನ್ ಮಸಾಲೆ ತಗೊಂಡ್ ಹೋಗ್ತಿದೀನಿ. ಯಾಕೆ ಹೇಳು, ಯಾಕೆ ಹುಡ್ಕೊಂಡ್ ಬಂದಿದೀಯಾ ಇಷ್ಟು ದೂರ? ಯಾಕೆಲ್ಲ ಮಂತ ಹೋಗಿದ್ದ ನೀನು ನನಗೆ ಹುಡ್ಕೊಂಡು? ಕಣಲೋ ಸುನಿಲ, ನಿನಗೆ ಹುಡ್ಕೊಂಡು ಮಂತ ಹೋಗಿದ್ದೆ. ಆಮ್ಯಾಕಿಂದ ನಿಮ್ಮ ಅಜ್ಜಿ ಹೇಳ್ತು, ಎಲ್ಲ ಹೋಗಿದ್ದಾನ ಕಡ್ಲ ಪಾಪ, ಊರೊಳಿಕೆಲ್ಲ ಹೋಗಿದಾನೆ, ಆಮ್ಯಾಕಿಂದ ಬಾ ಹೋಗು ಅಂತ ಹೇಳ್ತು. ಅದಕ್ಕೆ ನಾನು ಮಂತ ಹೋಗ್ತಿದ್ದೆ, ಅಷ್ಟರಲ್ಲಂಗ ನೀನೇ ಸಿಕ್ತೆ. ಯಾಕಲ್ಲ ಚಂದು ಹಂಗ್ ಹುಡ್ಕೊಂಡ್ ಬಂದಿದೀಯಾ? ಯಾಕೆ ಏನಾಯ್ತು ಹೇಳು, ಏನಾರ ಇಂಪಾರ್ಟೆಂಟ್ ವಿಷಯ ಏನಲ್ಲ? ಕಣಲೋ ಸುನಿಲ, ಇಂಪಾರ್ಟೆಂಟ್ ವಿಷಯನೇ ಮಾತಾಡಕ್ ಬಂದಿದ್ದು ನಿಂತವ. ಏನ್ ಗೊತ್ತೇನಲ್ಲ? ಅದೇ ಕಣಲೋ, ಪ್ರದೀಪ್ ಇದ್ದ ನೋಡು, ಪ್ರದೀಪಂಗೆ ಅವ್ರ ಮನೇಲಿ ಹೊಸ ಸೈಕಲ್ ತಗೊಂಬಂದ್ ಕೊಟ್ಟಿದಾರ ಕಣಲ. ಸಕ್ಕತ್ತಾಗೈತ್ ಕಣಲೋ, ತಿಪ್ಟೂರಿಂದ ತಗೊಂಬಂದ್ರಂತೆ. ಹೆಂಗೈತ್ ಗೊತ್ತಾ? ಹೀರೋ ಸೈಕಲ್, ಗೇರ್ ಸೈಕಲ್ ಕಣಲೋ. ಜಾಸ್ತಿ ಏನ್ ಕಷ್ಟಪಟ್ಟು ತುಳಿಯಂಗೆ ಇಲ್ಲ ಕಣ್ಲ, ಒಂದ್ ಪೆಟ್ಲು ತುಳಿದ್ರೆ ಇಷ್ಟು ದೂರ ಹೋಗುತ್ತೆ. ಹೆಂಗ್ ಆಟ ಆಡ್ತಿದ್ದಂಗೆ ಗೊತ್ತೇನಲ್ಲ ಅವನು, black colour red colour mix ಸಕ್ಕತ್ತಾಗ್ ಕಾಣ್ತೈತ್ ಕಣಲೋ. ನನ್ಗಂತ್ರುನು ನಾನು ಒಂದ್ ರೌಂಡ್ ಇಸ್ಕೊಂಡ್ ಹೊಡಿಯೋಣ ಅಂತ ಹೋಗ್ ಕೇಳಿದ್ರೆ ನನ್ನ ಮಗ ಏನ್ ಅನ್ಬೇಕು, ಯಾವಾಗಲೋ ಸುಮ್ನೆ ಅಂತ ಬೈತ್ ಕಳಿಸ್ಬಿಡೋದೇನಲ್ಲ ಸುನಿಲ. ನಾನು ಅದಕ್ಕೆ ಬೇಜಾರಾಗಿ ಸುಮ್ನೆ ಹತ್ಲ ಬಂದ್ಬಿಟ್ಟೆ ಈ ಕಡೆ, ನಿನ್ಗೆ ಹೇಳೋಣ ಒಂದ್ ಮಾತು ಅಂತ. ಹೌದೇಲ್ಲ ಚಂದು, ಸೈಕಲ್ ತಗೊಂಬಂದಾರ? ಇರ್ಲಿ ಬಿಡ್ಲಾ. ಅಯ್ಯ, ಅವ್ನ್ ಸೈಕಲ್ ಏನು ನಮ್ ತಾವ್ಲು ಐತಲ್ಲ ಸೈಕಲ್, ಹಳೆ ಸೈಕಲ್ ಇದಾವಲ್ಲ, ಅವನ್ನ ಓಡಾಡ್ಸೋನ್ ಬಿಡು, ನೀನೇ ತಲೆ ಕೆಡಿಸ್ಕೊಡ್ತೀಯ. ಆ ಸೈಕಲ್ ಆದ್ರೂನು ಪೆಟ್ಲೆ ತೊಳಿಬೇಕು, ಈ ಸೈಕಲ್ ಆದ್ರೂನು ಪೆಟ್ಲೆ ತೊಳಿಬೇಕು, ತಲೆ ಯಾಕೆ ಕೆಡಿಸ್ಕೊಳ್ತೀಯ ಬಿಡ್ಲಾ ಚಂದು, ನೀನ್ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಈ ನನ್ನ ಮಗ ನೋಡಿ ಹೆಂಗ್ ಮಾತಾಡ್ತಾನೆ. ಲೋ ಲೋ ಸುನಿಲ, ಹಂಗಲ್ ಕಣಲೋ, ನನಗೆ ಗೇರ್ ಸೈಕಲ್ ಅಂದ್ರೆ ಸಖತ್ ಇಷ್ಟ ಕಣಲೋ. ನಾನು ಒಂದ್ ರೌಂಡ್ ಹೊಡಿಬೇಕಂತ ಅಷ್ಟೇ ಕಣಲ, ಇನ್ನೇನಿಲ್ಲ. ಏನಾರ ಮಾಡಿ ನೀನಾದ್ರೂ ಏನಾರ ಒಂದ್ ಐಡಿಯಾ ಹೇಳ್ಬಿಟ್ಟು ಏನಾದ್ರೂ ಮಾಡಿ ಇಸ್ಕೊಡಲ್ಲ ಸುನಿಲ, ನಾನು ಒಂದ್ ರೌಂಡ್ ಹೊಡಿಬೇಕು ಪ್ಲೀಸ್ ಕಣಲ. ಲೋ ಲೋ ಚಂದು, ನಿನ್ಗೆ ಅದಕ್ಕೆ ಕಣಲ್ಲ ನಿಮ್ ಮನೇಲೆಲ್ಲ ನಿನ್ಗೆ ದಡ್ಡ ನನ್ ಮಗ ಅಂತ ಹೇಳೋದು. ಇವನು ಯಾವ ಇವನು ಹಿಂಗಾಡ್ತಾನೆ ಇವನು, ಚಿಕ್ಕ ಮಕ್ಳು ಆಟ ಮಾಡಂಗ ಆಟ ಮಾಡ್ತಿದ್ಯಲ್ಲ ಚಂದು. ಸರಿ ಕಣ, ಆಯ್ತು ಬಿಡು, ನೋಡೋಣ. ಇವಾಗ ನಮ್ಮ ಅಜ್ಜಿ ಮಟನ್ ಸಾಂಬಾರ್ ಮಾಡ್ತೈತೆ, ನಾನು ಹೋಗ್ಬಿಟ್ಟು ಮಟನ್ ಮಸಾಲೆ ಎಲ್ಲ ಕೊಟ್ಬಿಟ್ಟು ಒಂದ್ ರೌಂಡ್ ತಿನ್ಕೊಂಡ್ ಬರೋವರೆಗೂ ನಾನು ಎಲ್ಲೂ ಬರಲ್ಲ. ತಿನ್ಕೊಂಡ್ ಬಂದಾದ್ಮೇಲೆ ಬೇಕಾರೆ ಸಂಜೆ ಕಡೆಯಿಂದ ಅವನು ಆಟ ಆಡಕ್ಕೆ ಅಲ್ಲೇ ರೋಡ್ ತಾವ್ ಬರ್ತಾನೆ. ಅದೇ ಟೈಮಿಗೆ ನಾವು ಹೋಗ್ಬಿಟ್ಟು ಏನಾರ ಒಂದ್ ಐಡಿಯಾ ಮಾಡಿ ನೈಸ್ ಮಾಡಿ ಒಂದ್ ರೌಂಡ್ ಇಸ್ಕೊಡ್ತೀನಿ. ಇಬ್ರಾಳನ್ನು ಹೊಡೆದಾಡನಂತೆ. ಸುಮ್ನಿರು, ಇವಾಗ ಮನೆಗೆ ಹೋಗು, ನೀನು ಊಟ ಮಾಡ್ಕೊಂಬ ಹೋಗು. ಸರಿ ಕಡ್ಲ ಸುನಿಲ್, ಆಯ್ತು, ನೀನ್ ಹೇಳ್ತಿದ್ಯಾ ಅಂದ್ಮೇಲೆ ಗ್ಯಾರಂಟಿ ಇಸ್ಕೊಡ್ತೀಯಾ? ಸರಿ ಕಣ, ಆಯ್ತು ಬಿಡು, ನಾನು ಹೋಗ್ತೀನಿ ಇವಾಗ ಮಂತಮ್ಮ, ಹೋಗಿ ನಾನು ಊಟ ಮಾಡ್ಕೊಂಡ್ ಬರ್ತೀನಿ. ಲೋ ಲೋ ಸುನಿಲ, ನೋಡಿ ಇವಾಗ್ಲೇ ಹೇಳ್ತಿದೀನಿ, ನೀನು ಮಟನ್ ಸಾಂಬಾರಿಂದ ಊಟ ಮಾಡ್ಕೊಂಡು ಮಂತಾವ್ಲೆ ಉಳ್ಕೊಂಡ್ಬಿಟ್ಟಿದ್ಯಾ? ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ರೋಡ್ ತಾವ ಬಾ, ಅವನು ಸಂಜೆ ಕಡೆಯಿಂದ ಆಟ ಆಡಕ್ ಬರ್ತಾನೆ. ಆಮ್ಯಾಕಿಂದ ಏನಾರ ನೈಸ್ ಮಾಡಿ ಇಸ್ಕೊಂಡು ಆಟ ಆಡೋಣಂತೆ. ನೋಡಿ ಇವಾಗ್ಲೇ ಹೇಳ್ತಿದೀನಿ, ಮತ್ತೆ ಮೊದ್ಲು ನನ್ಗೆ ಕೊಡ್ಬೇಕು ಒಂದ್ ರೌಂಡ್ ಹೊಡಿಯಕ್ಕೆ. ನೀನ್ ಇಸ್ಕೊಂಡ್ಬಿಟ್ಟು ನೀನ್ ಹೋದ್ರೆ ಸರಿ ಇರಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಯಾವಲ್ಲಿ ಇವನು ಒಳ್ಳೆ ಚೈಲ್ಡ್ ಆಡಂಗ್ ಆಡ್ತಾನೆ. ಅಲೋ ಅಲೋ ಚಂದು, ನನ್ ತಲೆ ತಿನ್ಬೇಡ, ಸುಮ್ನೆ ಹೋಗು. ನಿನ್ನಂಗೆ ನನಗೆ ಸೈಕಲ್ ಎಲ್ಲ ಹೊಡೆದಾಡಕ್ಕೆಲ್ಲ ಇಷ್ಟ ಆಗಲ್ಲ ನನಗೆ. ಸುಮ್ಮನೆ ಹೋಗು. ನೀನೇ ಬೇಕಾದ್ರೆ ಹೊಡೆದಾಡುವಂತೆ ಇಸ್ಕೊಡ್ತೀನಿ, ಹೋಗ್ ಸುಮ್ನೆ. ನೋಡಿ ಹೆಂಗ್ ಮಾತಾಡ್ತಾನೆ ನನ್ ಮಗ. ಅಜ್ಜಿ ಬೇರೆ ಬೇಗ ಬಾರ ಪಾಪ, ಸಾಂಬಾರ್ ಮಾಡ್ಬೇಕಂತ ಬೇರೆ ಹೇಳಿತ್ತು. ನಾನ್ ನೋಡಿದ್ರೆ ನನ್ ಮಗ ಚಂದು ಬೇರೆ ಸಿಕ್ತಾ, ಮಾತಾಡ್ಕೊಂಡ್ ಬೇರೆ ನಿನ್ಕೊಂಡ್ಬಿಟ್ಟೆ. ನಮ್ಮ ಅಜ್ಜಿ ಎಲ್ ಬೈಯುತ್ತೋ ಏನ. ನನ್ಗಂತೂ ಯಾವಾಗ ಮಟನ್ ಸಾಂಬಾರಿಂದ ಊಟ ಮಾಡೋಣ ಅನ್ಸ್ಬಿಟ್ಟೈತೆ. ಈ ನನ್ ಮಕ್ಳು ಒಳ್ಳೆ ಬಂದ್ಬಿಟ್ಟು ಅಡ್ಡ ಅಡ್ಡ ನಿನ್ಕೊಂಡ್ಬಿಟ್ಟು ನನ್ಗೆ ಎಲ್ಲಾರು ಮಾತಾಡ್ಸಿರ್ತಾರೆ. ಥೋ, ಎತ್ಲಾಗೋದ ಅಂತ ನೋಡೋಣಪ್ಪ ಇವಾಗ. ಹೋಗ್ಬಿಟ್ಟು ಮಟನ್ ಮಸಾಲೆ ತಗೊಂಬಾರ್ಲ ಪಾಪ ಅಂತ ಹೇಳಿ ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅದ್ ಯಾರ್ ಸಿಕ್ಕಿರ ಏನ ಆಟ ಆಡಕ್ಕೆ, ಅಲ್ಲೇ ನೀನೇನ್ ಮರ್ತ್ಗಿರ್ತು, ಅಲ್ಲೇ ನಿನ್ಕೊಂಡ್ಬಿಟ್ನ ಏನ. ಏನ್ ಮಾಡೋಣ, ಹೇಳಿದ್ದೊಂದ್ ಕೆಲ್ಸ ಮಾಡಲ್ವಲ್ಲ. ಯಾಕತೆ, ಯಾಕ ಏನ ಮಾತಾಡ್ತಿರಂಗಿದ್ರಿ? ನಾನ್ ಏನಾರ ಬೇಕಿತ್ತ ಏನ ಅನ್ಕೊಂಡು ಬಂದೆ ಕಣತೆ. ಏನಾರ ಬೇಕಿತ್ತನತೆ? ಏನಾರ ತಗೊಂಬಂದ್ ಕೊಡ್ಬೇಕಾ? ಏನು ಬೇಡ ಕಣೆ ಅಮ್ಮಣ್ಣಿ, ಎಲ್ಲ ಸಾಮಾನೆಲ್ಲ ಅವಾಗ್ಲೇ ತಗೊಂಬಂದ್ ಇಟ್ಟಿದೀಯಾ, ಅಂತದೇನಿಲ್ಲ. ಹಂಗೇನಾರು ಇದ್ರೆ ಕೂಕಡ್ತೀನಿ. ಏನಂದ್ರೆ ಈ ಹುಡುಗಂಗೆ ಮಟನ್ ಮಸಾಲೆ ತಗೊಂಬರ್ಲ ಪಾಪ ಅಂಗಡಿ ತವ ಹೋಗ್ಬಿಟ್ಟು ಅಂತ ಕಳ್ಸಿ ಅಲ್ಲೇ ಅರ್ಧ ಗಂಟೆ ಮೇಲೆ ಆಯ್ತು ಕಣಮ್ಮಣಿ. ಈ ಹುಡುಗ ನೋಡಿದ್ರೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಕಾಯ್ಕೊಂಡಿದೀನಿ. ಎತ್ಲಾಗೋದ್ನೋ ಏನೋ, ಯಾರ್ ಆಟ ಆಡ್ಸಕ್ ಸಿಕ್ಕಿರೋ ಏನೋ, ಅಲ್ಲೇ ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಟ್ನ ಏನೋ ಮರ್ತೋಗ್ಬಿಟ್ಟು. ಅದಕ್ಕೆ ಇವನಿಗೆ ಕಾಯ್ಕೊಂಡು ನಿಂತಿದ್ದೀನಿ ಕಣಮಣಿ. ಹೇಳಿದೊಂದ್ ಮಾತ್ ಕೇಳಲ್ವಲ್ಲ ಈ ಹುಡುಗ, ಏನ್ ಮಾಡೋಣಂತ ಕಣತೆ. ಇವಾಗ ನೀವೇ ನೋಡಿರ, ಇವಾಗ ಅವನ ಅವತಾರಗಳನ್ನ ನೋಡಿರಾ? ನಾನು ಬೈಬೇಕಾದ್ರೆ ಮಾತ್ರ ಒಬ್ನೇ ಇರೋದ್ ಹುಡುಗ, ಯಾಕ್ ಬೈತೀಯ ಸುಮ್ನಿರೆ ಅಮ್ಮಣ್ಣಿ ಅಂತ ನನಗ್ ಮಾತ್ರ ಬೈತಿದ್ರಲ್ಲ ನೀವು, ಬೈಬೇಡ ಅವನಿಗೆ ಏನು ಮಾಡ್ಬೇಡ ಅಂತ. ಇಂಥ ಕೆಲಸ ಮಾಡಿದ್ರೆ ಅವನಿಗೆ ಬೈದಂಗ್ ಹಿಂಗೆ ಇರಕ್ ಆಗುತ್ತೇನತೆ? ನೀವೇ ಹೇಳ್ರಿ. ನೋಡೋಣ ತಡಿಯ ಅಮ್ಮಣ್ಣಿ, ಚಿಕ್ಕ ಮಕ್ಳಲ್ವಾ, ಅವಕ್ ಏನ್ ಗೊತ್ತಾಗುತ್ತೆ ಹೇಳು. ಅಯ್ಯ ಇವಾಗಿನ ಕಾಲದಲ್ಲಿ ದೊಡ್ಡ ಮಕ್ಳೇನೆ ಬುದ್ಧಿ ಕಲ್ತಾದ್ಮೇಲೆನೆ ತಪ್ಪು ಮಾಡ್ತಾರಂತೆ. ಅಂತದ್ರಲ್ಲಿ ಆಡೋ ವಯಸ್ಸಿನ ಮಕ್ಳು ತಪ್ಪು ಮಾಡ್ದಂಗಿರ್ತಾರೆ ನಮ್ಮಣಿ. ನೋಡನ್ ತಡಿ, ಅವನಿಗೆ ಮಟನ್ ಸಾಂಬಾರ್ ಅಂದ್ರೆ ಮಟನ್ ಊಟ ಅಂದ್ರೆ ಬಹಳ ಇಷ್ಟ. ಎಲ್ಲೂ ಹೋಗಲ್ಲ, ಬಂದ್ಬಿಡ್ತಾನೆ ತಡಿ. ಯಾರಾರ ಹುಡುಗರು ಯಾರು ಮಾತಾಡ್ಸ್ಕೊಂಡ್ ನಿಂತಿರ್ಬೇಕು, ಅದಕ್ಕೆ ತಡ ಮಾಡ್ಕೊಂಡಿರ್ಬೇಕು, ಬರ್ತಾನ್ ತಡಿ. ನೋಡೋಣ, ಅವ್ನ್ ಎಲ್ಲೂ ಹೋಗಲ್ಲ, ನನಗ್ ಗೊತ್ತಿಲ್ವಾ ನನ್ನ ಮೊಮ್ಮಗನ್ ಬುದ್ಧಿ. ನೀನ್ ಹೇಳ್ಬಿಟ್ರೆ ನಾನ್ ಕೇಳ್ಬಿಡ್ತೀನ, ಸುಮ್ನಿರ್ ಬರ್ತಾನವನು. ಮತ್ತೆ ನೀವೇನಾರ ಮಾಡ್ಕೊಳ್ರಿ, ನಿಮ್ಗಂತೂ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ, ನಿನ್ ಮೊಮ್ಮಗನ್ ಮೇಲಿನ ಪ್ರೀತಿ ಮಾತ್ರ ಒಂಚೂರು ಕಡಿಮೆ ಆಗಲ್ಲ. ಏನಾರ ಮಾಡ್ಕೊಳ್ರಿ, ಅಜ್ಜಿಗೂ ಮೊಮ್ಮಗಂಗೂ ನಾನ್ ಕೈ ಬಿಟ್ಬಿಟ್ಟಿದೀನಿ, ಏನಾರ ಮಾಡ್ಕೊಳ್ರಿ, ನನ್ಗಂತೂ ಏನು ಹೇಳಕ್ ಬರ್ಬೇಡ್ರಿ ನೀವು. ನೀ ಅವಂದಿರ್ಲಿ, ಅವ್ನ್ ಯಾವಾಗ್ಲೂ ಇದ್ದಿದ್ದೆ, ನೀನ್ ಅವನ್ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ. ಹೋಗಮ್ಮಣಿ, ಮುದ್ದೆ ಎಲ್ಲ ಮಾಡುವಾಗ ಒಳಗಡೆ ಆಮೇಲೆ ಒತ್ತಾಗ್ಬಿಡುತ್ತೆ, ಮುದ್ದೆ ಎಲ್ಲ ಮಾಡಿ ರೆಡಿ ಮಾಡಿ ನಡಿಯಮ್ಮಣಿ. ಇನ್ನೇನು ಒಂದ್ ಸ್ವಲ್ಪ ಟೀ ಇಟ್ಕೊಂಬ ಅಂತ ಹೇಳ್ದೆ, ಟೀ ಇಟ್ಕೊಂಬಂದ ನೀನು? ಇಲ್ಲ ಕಣತೆ, ಟೀ ಇನ್ನು ಒಲೆ ಮೇಲೆನೆ ಬೇಯ್ತೈತೆ, ನಾನ್ ಇನ್ನೇನ್ ಸೋಸ್ಕೊಂಬರೋಣ ಅಂತಿದ್ದೆ, ಅಷ್ಟ್ರಲ್ಲಿ ನೀವು ಬೇರೆ ಕೂಕಣಂಗಾಯ್ತಲ್ಲ, ಏನ್ ಬೇಕಾ ಏನ ಅನ್ಕೊಂಡು ನಾನು ಆತ್ರ ಆತ್ರವಾಗಿ ಓಡ್ ಬಂದೆ ಕಣತೆ. ಇನ್ನೇನು ಸೋಸ್ಕೊಂಬರ್ತೀನಿ ತಡೀರಿ ಒಂದ್ ಗಳಿಗೆ. ಸರಿ ಕಣಮ್ಮ, ಆಯ್ತು. ಒಂದ್ ಸ್ವಲ್ಪ ಬೇಗ ಹೋಗ್ಬಿಟ್ಟು ಟೀ ಸೋಸ್ಕೊಂಬರಮ್ಮ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿಲ್ಲ ನೋಡು, ಹೊಟ್ಟೆ ಹಸ್ದಂಗ ಆಗ್ತೈತೆ, ಹೊಟ್ಟೆಲೆಲ್ಲ ಗ್ಯಾಸ್ಟ್ರಿಕ್ ಆಗಂಗ ಆಗ್ತೈತೆ. ಒಂದ್ ಸ್ವಲ್ಪ ಬಿರ್ನೆ ರಪ್ಪನ್ನ ಟೀ ಸೋಸ್ಕೊಂಬಾರಮಣಿ ಹಂಗೆ. ಅಲ್ಲ ಕಣಮ್ಮ, ನಿಮ್ಮ ಮಾಮ ಎತ್ಲಾಗೋಯ್ತು, ಮಂತವೇ ಇದಾರ ಎತ್ಲಾಗಾರ ಹೋಗಿದಾರ ನಿಮ್ಮ ಮಾಮ?
ಅತ್ತೆ ಮಾಮ ಆ ಶಂಕರಾಜರ್ ಮಂತ ಓದ್ ಕಣತೆ, ಅದೇ ಮಟನ್ ಕಟ್ ಮಾಡಕ್ ಒಳ್ಳೇನೋ ಅಲ್ಲೇ ನೀನು ಬಿಟ್ಟು ಬಂದಿದ್ದೀನಿ, ಹೋಗಿ ಎತ್ಕೊಂಬರ್ತೀನಿ ತಡಿಯಮ್ಮ, ಮರ್ತ್ ಬಿಡ್ತೀನಿ ಇಲ್ಲ ಅಂದ್ರೆ ಅಲ್ಲೇ ಉಳ್ಕೊಂಡ್ಬಿಡುತ್ತೆ ಅಂತ ಹೋಗಿ ಎತ್ಕೊಂಬರ್ತೀನಂತ ಹೋದ್ರ ಕಣತೆ. ಸರಿ ಕಣಮ್ಮ, ಆಯ್ತು ಹೋಗು ಒಳಗಡೆಗೆ, ನೀನ್ ಏನ್ ಕೆಲ್ಸ ಆಯ್ತೋ ಮಾಡ್ಕೊ ಹೋಗಮ್ಮ. ಆ ಹುಡ್ಗಿ ಇದ್ದಿದ್ರೆ ನನಗೆ ತಲೆನೋವು ಕಡಿಮೆ ಆಗೋದು ಕಣಮ್ಮ. ಆ ಹುಡ್ಗ ನೋಡಿದ್ರೆ ಹೋಗಿ ಮಟನ್ ಮಸಾಲೆ ತಗೊಂಬರ್ತೀನಿ ಕಣಜ್ಜಿ ಅಂತ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಹಾ ಹೆಂಗ ಅವನು ಆಟ ಆಡ್ಕೊಂಡು ಅದು ಇದು ಈ ತರಲೆ ಮಾಡಿದ್ರು, ಅದು ಇದು ಎತ್ಕೊಡೋದು, ನೀರ್ ತುಂಬ್ಕೊಡೋದು, ಅದು ಇದು ಮಾಡ್ತಿರ್ತಾನೆ, ನನಗೂ ಬೇಜಾರಾಗಲ್ಲ. ಹಾ ನೋಡಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಸರಿ ಕಣತೆ ಆಯ್ತು, ಅದೇನ್ ಕೆಲಸ ಮಾಡ್ತೀರಿ, ಒಳಗಡೆಗೆ ಬೇರೆ ನಾನು ಒಲೆ ಮೇಲೆ ಟೀ ಬೇರೆ ಇಟ್ಟು ಬಂದಿದ್ದೀನಿ, ಹೋಗಿ ನೋಡ್ತೀನಿ ಅದೇನಾಯ್ತಾ ಏನ. ಹಾ ನೋಡ್ರಿ ನಮ್ಮ ಅಜ್ಜಿ ಎಷ್ಟ್ ಚೆನ್ನಾಗ್ ಮಾಡ್ತೈತೆ ಮಟನ್ ಸಾಂಬಾರು. ನನ್ಗಂತೂ ಬಾಯಲ್ಲಿ ನೀರ್ ಬರ್ತೈತೆ, ಇಡೀ ನಮ್ ಏರಿಯಾನೇ ಗಮ್ ಅಂತೈತೆ ಹಂಗೇನೇನೆ. ನನ್ಗಂತೂ ಯಾವಾಗ ಊಟ ಮಾಡ್ಬೇಕು ಅನ್ಸ್ಬಿಟ್ಟೈತೆ. ಅಜಯ್ ಅಜಯ್, ಏನಜ್ಜಿ ಇನ್ನು ಸಾಂಬಾರ್ ಮಾಡ ಆಗಿಲ್ವೇನಜ್ಜಿ? ಈಗಳ ಪಾಪ ಲೇ, ಥು ನಿನ್ನ ಎಷ್ಟೊತ್ತಾಯ್ತ ನೀನ್ ಹೋಗಿ ಮಟನ್ ಮಸಾಲೆ ತಗೊಂಬರ್ತೀನಿ ಕಣಜ್ಜಿ ಅಂಗಡಿ ತಾವ ಹೋಗ್ಬಿಟ್ಟಂತ ಹೇಳ್ದವ್ ನೀ ಹುಡ್ಗ, ನೀನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಪಾಪ, ನಿನ್ಗೆ ಎಷ್ಟೊತ್ತಂತ ಕಾಯ್ಕೊಂಡಿರೋದು? ಆಹಾ ಒಂದ್ ಹೇಳಿದ ಕೆಲ್ಸ ಬೀರ್ನೆ ಮಾಡಲ್ಲ ಕಣ್ಲ ಪಾಪ ನೀನು. ರಪ್ಪನ್ ಬಾರ್ಲ ಪಾಪ ಅಂತ ಅವಾಗ್ಲೇ ನೀನು ಹೇಳಿದೀನಿ, ಸಾಂಬಾರೆಲ್ಲ ಬೇಯಿಸಿರ್ತೀನಿ ಕಣ್ಲ ಪಾಪ, ರಪ್ಪನ್ ಬಾರ್ಲ ಪಾಪ ಅಂತ ಹೇಳಿದ್ರೆ ನೀನು ಅಲ್ಲೇ ಹೋಗಿ ಅರ್ಧ ಗಂಟೆ ಮೇಲೆ ಆಯ್ತಲ್ಲ ಪಾಪ, ಬಿರ್ನೆ ಬರಕ್ಕಾಗಲ್ವೇನ? ಹೇಳಿದ್ ಒಂದ್ ಕೆಲ್ಸ ಮಾಡಲ್ಲಪ್ಪ ನೀನ್ ಯಾವಾಗ, ಅದೇ ನನ್ಗೆ ಬೇಜಾರಾಗೋದು. ಯಾ ಸುಮ್ಮನ್ ತಗಳಜೆ, ಮೊದ್ಲೇ ನನಗೆ ಕಾಲ್ ನೋವು ಬರ್ತೈತೆ ಬೆಳಗ್ಗೆಯಿಂದ ತೋಟ ತವ ಮಂತವೆಲ್ಲ ತಿರ್ಗಾಡಿ ತಿರ್ಗಾಡಿ. ಯಾಕ ಈ ಅಜ್ಜಿ ಕೈಲಿ ಆಗಲ್ಲ, ನಾನೇ ಹೋಗತ್ಲ ಮಟನ್ ಮಸಾಲೆ ತಗೊಂಬಂದ್ ಕೊಡೋಣಂತ ಪಾಪ ಅಂತ ಹೋಗಿ ತಗೊಂಬಂದ್ ಕೊಟ್ರೆ ಈ ಅಜ್ಜಿ ನೋಡಿ ಹೆಂಗ್ ಬೈತೈತಂತ. ತಗಳಜ್ಜಿ ಸುಮ್ಮಕ್ಕೆ. ಹೋಗ್ಲಿ ತಗೊಂಬಾರಪ್ಪ ಅತ್ಲಾಗಿ, ಕಾಲ್ ನೋವು ಬೇರೆ ಆಗ್ತೈತಜ್ಜಿ ಅಂತ ಬೇರೆ ಹೇಳ್ತಿದೀಯಾ, ತಗೊಂಬ. ನಿಮ್ ತಾತಂಗೆ ಕಳ್ಸೋನಂದ್ರೆ ನಿಮ್ ತಾತ ಎತ್ಲಾಗ ಹೋಯ್ತೋ ಏನೋ ಕಡ್ಲ ಪಾಪ, ಇಲ್ಲ ಅಂದ್ರೆ ನಿಮ್ ತಾತ ತಾವಲೇ ತರಿಸ್ತಿದ್ದೆ. ಏನ್ ಮಾಡೋಣ ಹೇಳು, ನಿಮ್ ತಾತ ಬೇರೆ ಮಂತವಿರಿಲ್ವಾ, ಎತ್ಲಾಗೋ ಶಂಕರಾಚಾರ್ಯ ಮಂತವೆಲ್ಲ ಹೋಯ್ತಂತೆ, ಅದಕ್ಕೆ ಅತ್ಲಾಗಿ ನಿನ್ ತಾವಲೇನೆ ತರ್ಸಿದ್ವಾ. ಬಾ ಈಗ ತಗೊಂಬಂದ್ ಕೊಡಿಲಿ, ಹೆಂಗ ತಗೊಂಬಂದಿದ್ಯಲ್ಲ ಸದ್ಯ. ಬೈದ್ರೆ ಮಾತ್ರ ಏನಾರ ತಪ್ಪು ಮಾಡಿದ್ರೆ ಯಾಕಜ್ಜಿ ಬೈತಿದ್ಯೋ, ಬೈಬೇಡ ಕಣಜ್ಜಿ ಅಂತ ಬೇರೆ ಕೋಪ ಬೇರೆ ಮಾಡ್ಕೊಳ್ತೀಯ ದೊಡ್ಡ ಮನುಷ್ಯ ಮಾಡ್ಕೊಳಂಗೆ. ಹೇಳಿದ ಕೆಲ್ಸ ಯಾವಾಗ ಮಾಡ್ಬೇಕು ತಾನೆ ನೀನು? 2 ಪ್ಯಾಕೆಟ್ ತಗೊಂಬರ್ಲ ಪಾಪ ಅಂತ ಸಾರ್ ಸಾರ್ ಹೇಳ್ ಕಳ್ಸಿದ್ದೀನಿ, ನೀನ್ ನೋಡಿದ್ರೆ ಒಂದೇ ಒಂದ್ ಪ್ಯಾಕೆಟ್ ಇಟ್ಕೊಂಡು ಕೈ ಅಲ್ಲಾಡ್ಸ್ಕೊಂಡ್ ಬಂದಿದ್ಯಪ್ಪ. ಯಾ ಹೋಗತ್ಲಾಗಿ. 2 ಪ್ಯಾಕೆಟ್ ಹೇಳ್ದೆ ನಜೆ, ಥೋ ಹೋಗತ್ಲಾಗಿ. ಅಜೇ ನಾನು ಒಂದೇ ಪ್ಯಾಕೆಟ್ ಅನ್ಕೊಂಡ್ಬಿಟ್ಟು ಒಂದೇ ಒಂದ್ ತಗೊಂಬಂದೆ ಕಣಜಿ. ನನ್ಗೆ ನೀನ್ ಹೇಳ್ಬೇಕಾದ್ರೆ ನಾನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಕಣಜಿ. ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ ಕಣ್ಲ ಪಾಪ. ಸಾಂಬಾರು ರುಚಿ ಬರುತ್ತೆ ಅಲ್ಲ ಪಾಪ, ನಾನು ಹೇಳಿದೀನಿ ನಿನ್ಗೆ 2 ಪ್ಯಾಕೆಟ್ ತಗೊಂಬರ್ಲ ಪಾಪ, ಮಟನ್ ಜಾಸ್ತಿ ಐತೆ, 3 ಪಾಲಿನ ಮಟನ್ ಐತೆ, ಮಸಾಲೆ ಪುಡಿ ಜಾಸ್ತಿ ತಗೊಂಬರ್ಲ ಪಾಪ, 2 ಪ್ಯಾಕೆಟ್ ಅಂತ 20 ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿದೀನಿ. ನೀನ್ ನೋಡಿದ್ರೆ ನೀನು 10 ರೂಪಾಯಿಂದು ಮಟನ್ ಮಸಾಲೆ ತಗೊಂಬಂದಿಯಲ್ಲ ಪಾಪ. ಹಾ ಹೋಗು. ಸರಿ ಆಯ್ತು, ನಾನು ತಗೊಂಬ ಇಲ್ಲಿ 10 ರೂಪಾಯಿ ಚಿಲ್ಲರೆ ತಗೊಂಬ ಇಲ್ಲಿ. ಇನ್ನೇನು 20 ರೂಪಾಯಿ ಅಲ್ವಾ ನಾನು ದುಡ್ಡು ಕೊಟ್ಟು ಕಳ್ಸಿದ್ದು, ಇನ್ನು 10 ರೂಪಾಯಿ ಏನ್ ಮಾಡಿದೆ ತಗೊಂಬ ಇಲ್ಲಿ.
ಏ ಅದೇ ಬಿಡಜಿ ಹೋಗ್ಲಿ. ನಾನು ಇನ್ನು 10 ರೂಪಾಯಿಂದು ಚಿಪ್ಸ್ ಕುರ್ಕುರೆ ತಗೊಂಬಂದು ತಿನ್ಕೊಂಬಂದ್ಬಿಟ್ಟೆ ಕಣಜಿ, ಖಾಲಿ ಆಗೋಯ್ತು. ಬೇಜಾರ್ ಮಾಡ್ಕೋಬೇಡ. ಈಗ ಇರೋದ್ರಲ್ಲೇನೆ 10 ರೂಪಾಯಿ ತಗೊಂಬಂದಿದ್ದೀನಲ್ಲ ಮಟನ್ ಮಸಾಲೆ, ಅದ್ರಲ್ಲೇನೆ ನೋಡಿ ಹಾಕಿ ಸಾಂಬಾರ್ ಮಾಡಜಿ ಸುಮ್ನೆ. ಅಮ್ಮಯ್ಯ ಕೇಳಿಸ್ಕೊಂಡ್ರೆ ಬೈಯುತ್ತೆ, ನೀನ್ ಅಮ್ಮಯ್ಯನ ಹತ್ರ ಬಯಸ್ಬೇಡ ಕಣಜಿ, ಪ್ಲೀಸ್ ಕಣಜಿ. ಇಂಥ ಅವತಾರಗಳು ಮಾಡಕ್ಕಿದೆಯಲ್ಲ ನೀನು, ಬಲು ಕಿಲಾಡಿ ನನ್ ಮಗ ಇದೆಯಾ ನೀನು. ಆಹಾ, ತಿನ್ನಕ್ಕೆ ಸಾಕಾಗಲ್ಲ ಅನ್ಕೊಂಡು 10 ರೂಪಾಯಿ ತಗೊಂಬಂದು 10 ರೂಪಾಯಿ ತಿನ್ಕೊಂಬಂದಿಯಲ್ಲ ನೀನು. ಕೇಳಿದ್ರೆ ಇನ್ನು 10 ರೂಪಾಯಿ ಜಾಸ್ತಿನೇ ಕೊಡ್ತಿದ್ನಲ್ಲ ಪಾಪ. ಸಾಂಬಾರ್ ರುಚಿ ಬರಲ್ಲ ಕಡ್ಲೆ, ಏನೋ ಮಾಡೋದು ಏನೋ. ನಿಮ್ ತಾತನ್ ಕೇಳ್ತೀನಿ ತಡಿಯಪ್ಪ ಅತ್ಲಾಗಿ, ಇನ್ನೊಂದ್ 10 ರೂಪಾಯಿ ಇದ್ರೆ ಹೋಗ್ ತಗೊಂಬ ಅಂತ ಅತ್ಲಾಗಿ. ಅಜಯ್ ಸುಮ್ನಿರು, ಏನು ಆಗಲ್ಲ, ಸುಮ್ನೆ ಮಟನ್ ಮಸಾಲೆ ಏನು ಆಗಲ್ಲ, ಒಂದೇ ಒಂದ್ ಪ್ಯಾಕೆಟ್ ಹಾಕಿ ಮಾಡದಿ ಸುಮ್ನೆ. ಇವಾಗ ತಗೊಂಬಂದಿಲ್ಲ ಅಂತ ಹೇಳಿದ್ರೆ ಅಮ್ಮಯ್ಯ ಬೈಯತ್ ಕಣಜಿ, ಅಮ್ಮಯ್ಯ ಅಪ್ಪಯ್ಯ ಎಲ್ಲಾರು ಬೈತಾರೆ. ಆ ತಾತ ಅಂತೂ ಎಲ್ಲಾರ ಮುಂದೆನೂ ಹೇಳ್ಕೊಂಡು ಹೋಗ್ಬಿಡುತ್ತೆ. ಸುಮ್ಮನೆ ಮಾಡಜಿ ಇವಾಗ. ಈ ಅಜ್ಜಿ ನೋಡು ನನ್ ಮರ್ಯಾದೆ ಎಲ್ಲ ತೆಗೀಕ್ ನೋಡ್ತೈತೆ. ಸರಿ ಸರಿ ಆಯ್ತು, ಹೋಗಿ ಒಂದ್ ಗಳಿಗೆ ಕುತ್ಕೋ ಹೋಗಪ್ಪ. ಕಾಲ್ ನೋವು ಬೇರೆ ಅಂತಿದ್ಯಾ ಬೆಳಿಗ್ಗೆಯಿಂದ, ಮತ್ತೆ ಜ್ವರ ಗಿರ ಬಂದತ್ತು, ಹೋಗ್ ಕುತ್ಕೋ ಹೋಗು ಒಂದ್ ಗಳಿಗೆ.
ಏನಜ್ಜಿ ಗೌರಜ್ಜಿ, ರಂಗಜ್ಜಿ ಎತ್ಲಕ್ ಹೋಗೈತಜ್ಜಿ, ಕಾಣ್ತಿಲ್ಲೋ?
ಅಜಯ್ ಅಲ್ಲಿ ನೋಡಜ್ಜಿ, ಅವಣ್ಣ ಬಂದೈತ್ ನೋಡು, ಪಾಪಣ್ಣ. ಅವ್ ಪಾಪಣ್ಣಲ್ಲ, ಯಾರ್ ಬಂದಾರ? ಇಲ್ಲ ಪಾಪಣ್ಣ, ಅಪರೂಪಕ್ ಬಂದ್ಬಿಟ್ಟಿಯಲ್ಲ ನಮ್ಮಂತವ. ಯಾಕೆ ರಂಗಜ್ಜ ಹುಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ?
ಏನಿಲ್ಲ ಕಣಜ್ಜಿ, ರಂಗಜ್ಜ ನಿನ್ನೆ ಸಿಕ್ಕಿದ್ರು, ಕಾಯಿ ಕೆಡವಕ್ಕೆ ಬರ್ಲ ಪಾಪ ನಾಳೆ ಅಂತ ಹೇಳಿದ್ರು. ಸರಿ ಕಣ್ ರಂಗಜ್ಜ, ಆಯ್ತು ಬರ್ತೀನಂತ ಹೇಳಿದ್ದೆ. ಅದಕ್ಕೆ ಒಂದ್ 200 ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಎತ್ಲಕ್ ಹೋಯ್ತೆ ರಂಗಜ್ಜ, ಇಲ್ವಾ ಮಂತವ?
ಇಲ್ಲ ಇಲ್ಲ ಕಣ್ಣ ಪಾಪ, ನಿಮ್ ರಂಗಜ್ಜ ಇಲ್ಲ ಎಲ್ಲ ಹೋಗಿರ್ಬೇಕಪ್ಪ. ಏನ್ ಇದಾರ, ಏನ್ ಹಾಲ್ ಕರಿತಿದಾರ, ಏನು ಶಂಕರಜ್ಜಮ್ಮ ಅಂತ ಬೇರೆ ಹೋಗ್ಬೇಕಂತ ಹೇಳ್ತಿದ್ರಂತೆ. ಹೋಗಿರ್ಬೇಕು, ಇನ್ನೇನ್ ಬರ್ತಾರ ಅನ್ಸುತ್ತೆ, ತಡಿ ಇಲ್ಲೇ ಇರು. ಅಲ್ಲ ಕಣ್ಣ ಪಾಪ, ಯಾಕ ಇನ್ನೇನ್ ದುಡ್ಡು? ಇನ್ನೇನು ನಾಳೆ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಯೆಲ್ಲ ಕೆಡವಾದ್ಮೇಲೆ ಒಂದೇ ಸಲ ಇಸ್ಕೊಂಡು ಹೋಗಂತೆ ಬಿಡ್ಲ ಪಾಪ. ಇವಾಗ ಯಾಕ ದುಡ್ಡು ನಿನ್ಗೆ?
ನನಗ್ ದುಡ್ಡು ಬೇಕು ಕಣಜ್ಜಿ, ಒಂದ್ ಸ್ವಲ್ಪ ಕೆಲಸ ಐತೆ, ಒಂದ್ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಐತೆ, ಅದಕ್ಕೆ ಹೇಳ್ತಿರೋದು. ನಿನಗ್ ಗೊತ್ತಾಗಲ್ಲ, ಸುಮ್ನಿರು ನೀನು.
ಅಲೇ ಪಾಪ ಪಾಪಣ್ಣ, ನನಗ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾನ? ದುಡ್ಡು ಏನಕ್ ಬೇಕಂತ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಅದು ಎಣ್ಣೆ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಎಣ್ಣೆ ಕುಡಿಯಕ್ಕೇನಾ? ಲೇ, ಇಂತ ಕೆಟ್ಟ ಅಭ್ಯಾಸ ಎಲ್ಲ ಯಾಕ ಕಲಿತೀರಾ ನೀವು? ಆಹಾ, ಏನ್ ಹುಡುಗರಾಗಿದ್ದೀರಾ ಏನಪ್ಪ ಅತ್ಲಾಗಿ. ಬೆಳಗಿಂದ ಸಂಜೆ ಗಂಟ ಕಷ್ಟಪಟ್ಟು ದುಡಿತಾನೆ. ಹೆಂಡತಿ ಮಕ್ಳಿಗೆಲ್ಲ ಚೆನ್ನಾಗಿ ಸಾಮಾನೆಲ್ಲ ತಗೊಂಬಂದ್ ಹಾಕಿ ಚೆನ್ನಾಗಿ ಸಾಕಿ, ಹೆಂಡತಿ ಮಕ್ಳಲ್ಲೆಲ್ಲ ಚೆನ್ನಾಗಿರೋ ಅನ್ನಂಗಿಲ್ಲ, ಎಣ್ಣೆ ಕುಡ್ದು ತೇಲ ಹಾಕಿರ್ತಾರೆ. ಯಾವಾಗ ಸುಮ್ನೆ
ಏ ಸುಮ್ನಿರಜ್ಜಿ ಗೌರಜ್ಜಿ, ಯಾ ನೀನೇನಜ್ಜಿ ನೀನ್ ಹಿಂಗ್ ಬೈತೀಯೋ? ನಿಂತ ಬರೋದಕ್ಕೆ ನನ್ಗೆ ಹೆದರಿಕೆ ಆಗುತ್ತಮ್ಮ, ನೀನ್ ಹಿಂಗ್ ಬೈತೀಯ ಅಂತಾನೆ ಅರ್ಧ. ಯಾ ರಂಗಜ್ಜನನು ಹಂಗೆ ಬೈಯುತ್ತೆ, ನೀನು ಹಂಗೆ ಬೈತೀಯ ಮಾತ್ಲಾಗಿ.
ಕಂಡ ಪಾಪ, ನಾನು ಹೇಳದ್ ಕೇಳಲಿ. ಇವಾಗೇನೋ ವಯಸ್ಸೈತೆ, ದುಡಿತಿದ್ಯಾ ಕುಡಿತಿದ್ಯಾ, ಸರಿಯಾಗುತ್ತೆ. ಮುಂದೆ ವಯಸ್ಸಾಗ್ತಾ ಆಗ್ತಾ ಏನೆಲ್ಲ ಮಾಡ್ತೀಯಾ? ಇವಾಗ ದುಡ್ದಿದ್ದೆಲ್ಲ ಒಂದ್ ಸ್ವಲ್ಪ ಇಟ್ಕೊಂಡಿದ್ರೆ ನಾ ಮುಂದೆ ಮಕ್ಳಿಗೆ ಓದ್ಸೋದಕ್ಕೋ ಎಲ್ಲದಕ್ಕೂ ಕಷ್ಟ ಸುಖಕ್ಕೂ ಆಗುತ್ತೆ. ಇವಾಗೆಲ್ಲ ನೀನು ದುಡ್ದಿದ್ದೆಲ್ಲ ಬರೀ ಎಣ್ಣೆಗೆ ಖರ್ಚು ಮಾಡ್ಬಿಟ್ರೆ ನಾಳೆ ಏನ್ ಮಾಡ್ತೀಯಾ? ಹೆಂಡತಿ ಮಕ್ಳನ್ನೆಲ್ಲ ಹೆಂಗ್ ಸಾಕ್ತೀಯೋ? ನಿನಗೆ ಜ್ಞಾನ ಬೇಡ ನಿನ್ಗೆ?
ನಾನೇ ನಂಗೇನು ಕುಡಿಯಲ್ಲ ಕಣ್ ಗೌರಜ್ಜಿ, ಏನೋ ಒಂದ್ ಸ್ವಲ್ಪ ಲೈಟ್ ಆಗಿ ಇವತ್ ಬೇರೆ ಮಟನ್ ಬೇರೆ ತಗೊಂಬಂದಿದ್ದು ನೋಡು, ನಾನು ಒಂದ್ ಪಾಲ್ ತಗೊಂಡಿದ್ದೆ ಕಣ್ ಗೌರಜ್ಜಿ. ಅದಕ್ಕೆ ಲೈಟ್ ಆಗಿ ಸಂಜೆ ಕಡೆಯಿಂದ ಒಂದ್ ಸ್ವಲ್ಪ ಲೈಟ್ ಆಗಿ ತಗೊಳೋಣಂತ ಹೇಳ್ತಿದ್ದೆ. ಬಂದು ದುಡ್ಡು ಇಸ್ಕೊಂಡು ಹೋಗೋಣ ರಂಗಜ್ಜಿತ್ತ ಒಂದ್ 200 ರೂಪಾಯಿ ಅಂತ ಇದ್ ನೋಡ್ದೆ. ಅಷ್ಟ್ರಲ್ಲಿ ನೀನ್ ಬೇರೆ ಮಕ್ ಹೋಗಿದ್ಬಿಟ್ಟೆ. ಬೇಡ ಬೇಡಮ್ಮ, ಇನ್ನೇನು ಮುಟ್ಟಲ್ಲ ನಾನು. ನನಗೆ ಒಂಥರ ಆಗೋಯ್ತು. ನನ್ನ ಹೆಂಡತಿ ಮಕ್ಳುಗಳ ಜೊತೆ ನಾನು ಆರೋಗ್ಯವಾಗಿ ಚೆನ್ನಾಗಿರ್ಬೇಕಣ್ ಗೌರಜ್ಜಿ. ಸರಿ ಕಣ, ಆಯ್ತು ಬಿಡಮ್ಮ. ಹೋಗಿ ಮಟನ್ ಸಾಂಬಾರಿಂದ ಒಂದೆರಡು ಮುದ್ದೆ ತಿಂದು ಆರಾಮಾಗಿ ಮನೇಲಿ ಹೆಂಡತಿ ಮಕ್ಳುಗಳ ಜೊತೆ ಚೆನ್ನಾಗಿರ್ತೀನಿ ಕಣಮ್ಮ. ಹೋಗ್ತೀನಿ ಇವಾಗ.
ಏಯ್ ತಡಿಯ, ಇಲ್ಲ ಊಟ ಮಾಡ್ಕೊಂಡು ಹೋಗುವಂತೆ. ಇನ್ನೇನ್ ಸಾಂಬಾರ್ ಆಯ್ತು, ನಮ್ಮ ಹುಡುಗಿ ಮುದ್ದೆ ಎಲ್ಲ ಮಾಡ್ತಿದ್ದಾಳೆ. ನಿಮ್ ಕುಮಾರಣ್ಣ ನಿಮ್ ರಂಗಜ್ಜ ಎಲ್ಲ ಬರ್ತಾರೆ, ಅದೇ ಮಾತಾಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗುವಂತೆ. ಸುಮ್ಮನ್ ಕೂತ್ಕ, ಇಲ್ಲ ಇರು ಒಂದ್ ಗಳಿಗೆ ಬಾಯಿಲಿ.
ಇಲ್ಲ ಕಣಜ್ಜಿ, ನಾನು ಒಂದ್ ಸ್ವಲ್ಪ ಮಂತ ಹೋಗ್ಬಿಟ್ಟು ಅದು ಇದು ಕೆಲಸ ಮಾಡಿಸ್ಕೊಡ್ತೀನಿ ಪಾಪ. ಆ ಹುಡುಗಿ ಮಕ್ಳುಗಳು ನೋಡ್ಕೋಬೇಕು, ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು, ಪಾಪ ಅವಳಿಗೂ ಹಿಂಸೆ ಆಗುತ್ತೆ. ಹೋಗಿ ಕೆಲಸ ಮಾಡಿಸ್ತೀನಿ ಕಣ್ ಗೌರಜ್ಜಿ.
ಎಂತದ ಅಡ್ವಾನ್ಸ್ ಬೇರೆ ಬೇಕು ಅಂತ ಹೇಳ್ತಿದ್ದೆ, ತಡಿಲ ಪಾಪ ಇಸ್ಕೊಂಡು ಹೋಗುವಂತೆ. ಹಾ, ಏನಾರ ಮನೆಗೆ ಏನಾರ ತಗೊಂಡ್ ಹೋಗ್ಬೇಕಿತ್ತ ಏನ್ ಎಣ್ಣೆ ಕುಡಿಯಕ ನೀನು ಕಾಸು ಬೇಕಾಗಿರೋದು?
ಏನು ಬೇಡ ಕಣಜ್ಜಿ, ಎಲ್ಲ ಇದಾವೆ ಬಿಡು. ನಾಳೆ ನೀನು ಒಟ್ಟಿಗೆ ಕೆಲಸ ಮಾಡಾದ್ಮೇಲೆ ಒಟ್ಟಿಗೆ ಇಸ್ಕೊಂತೀನಿ ರಂಗಜ್ಜತ್ತವ. ನೀನು ಅದೇನ್ ಕೆಲಸ ಮಾಡ್ತಿದ್ಯಾ ಮಾಡಮ್ಮ.
ಅಜಯ್, ಇದ್ಯಾಕಜ್ಜಿ ಆ ಅಣ್ಣಂಗ್ ಹಿಂಗ್ ಬೈದ್ ಕಳಿಸ್ಬಿಟ್ಟೆ? ಆ ಅಣ್ಣ ನೋಡಿದ್ರೆ ನಮ್ಗೆಲ್ಲ ಭಯ ಆಗುತ್ ಕಣಜ್ಜಿ. ಆ ಅಣ್ಣ ಗಡ್ಡ ಬಿಟ್ಟಿರೋದೆಲ್ಲ ನೋಡ್ಬಿಟ್ಟು ನೀನೇನಜ್ಜಿ ಹಿಂಗ್ ಬೆದರಿಸ್ತೀಯ ಆ ಅಣ್ಣಂಗುದನು? ಸುಮ್ನೆ ಹೋಗ್ಬಿಡ್ತಲ್ಲ ಅಜ್ಜಿ ಆ ಅಣ್ಣ ನಿಂತವ. ಮಾತ್ ಕೇಳ್ಬೇಕಲ್ಲ ಪಾಪ, ಕೇಳಿಲ್ಲ ಅಂದ್ರೆ ಗೌರಜ್ಜಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಈ ಊರಲ್ಲಿ ನನ್ಗೊಂದ್ ಬೆಲೆ ಅಂತ ಐತೆ. ನೀನೇ ನೋಡು, ನನ್ ಮೊಮ್ಮಗ ಆಗ್ಬಿಟ್ಟು ನನ್ ಬೆಲೆ ಉಳಿಸ್ಕೊಂಬರಲ್ಲ, ಬರೀ ಎಲ್ಲಾರ ಮುಂದೆನು ಎಲ್ಲಾರ ಹತ್ರ ತರಲೆ ಮಾಡ್ಕೊಂಡ್ ಬರ್ತಿರ್ತೀಯ. ಇಲ್ಲ ಕಣ್ ಹೋಗಜ್ಜಿ, ಮಾತ್ ಮಾತಿಗೂ ನೀನು ನನಗ್ ಬೈಬೇಡ, ನಾನು ಹೋಗ್ತೀನಿ ಇವಾಗ.
ಯಾಕೆ ಮಟನ್ ಸಾರು ಇಲ್ಲಿ ಮಾಡ್ತಿದೀಯೋ? ಯಾಕೆ ಒಳಗಡೆ ಜಾಗ ಇರಲ್ವೇನೆ?
ಆ ಒಳಗಡಿಕೆ ನನಗೆ ಇಕ್ಕಟ್ಟಾಗಂಗ ಆಗುತ್ ಕಣಜ್ಜ, ಅಲ್ಲಿ ಒಳಗಡಿಕೆ ಮಾಡಕ್ ಆಗಲ್ಲ. ಆಗ ಹೊಗೆಗೂ ಅದಕ್ಕೂ ನನಗೆ ದಮ್ ಕಟ್ಟಂಗ ಆಗುತ್ತೆ. ಅದಕ್ಕತ್ಲಾಗಿ ಇಲ್ಲೇ ನೆನೆ ಮಾಡೋಣ, ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತಿರುತ್ತಲ್ಲ, ಅದಕ್ಕೆ ಇಲ್ಲೇ ಸಾಂಬಾರೆಲ್ಲ ಮಾಡೋಣ ಅಂತ ಬಂದೆ. ಸಾಲ್ದಕ್ಕೆ ಮಧ್ಯಾಹ್ನಕ್ಕೆ ಬೇರೆ ಯಾರು ಊಟ ಮಾಡಿಲ್ಲ ಏನಿಲ್ಲ, ಅಡಿಗೆ ಬೇರೆ ಬೇಗ ಮಾಡ್ಬೇಕಿತ್ತಲ್ಲ. ಆ ಹುಡುಗಿಗೆ ಒಳಗಡೆ ಆ ಒಲೆ ಮೇಲೆಲ್ಲ ಅನ್ನ ಮುದ್ದೆ ಮಾಡ್ಬಿಡಮ್ಮ ನೀನು, ನಾನು ಆಚೆ ಕಡೆ ಅದೇನ್ ಮಾಡ್ಕೊಂತೀನಿ ಅಂತ ಸಾಂಬಾರೆಲ್ಲ ಮಾಡ್ಕೊಂತೀನಿ ಅಂತ ಹೇಳಿ ಇಲ್ಲಿ ಮಾಡ್ತಿದ್ದೀನಿ. ನೀನ್ ಎತ್ಲಾಗ ಹೋಗಿದ್ದೆ ಇಷ್ಟೊತ್ತರ್ಗು?
ನಾನು ಅದೇ ಕಣೆ, ಆ ಶಂಕರಾಜರ್ಮ ಅಂತ ಹೋಗಿದ್ದೆ ಕಣೆ. ಆ ಮಟನ್ ಪೀಸ್ ಎಲ್ಲ ಕಟ್ ಮಾಡಿದ್ದು ಕೊಲ್ಡು ಅಲ್ಲೇ ನೆನೆಯಿತ್ತು, ತೋಟ ತಾವಿಂದ ತಗೊಂಬಂದಿದ್ದು, ಅಲ್ಲೇ ನೆನೆ ಮರ್ತು ಬಂದ್ಬಿಟ್ಟೆ. ತಿರ್ಗಾ ಅಲ್ಲೇ ಉಳ್ಕೊಂಡ್ಬಿಡುತ್ತಂತ ಹೋಗಿ ಎತ್ಕೊಂಬರೋಣಂತ ಹೋಗಿ ಎತ್ಕೊಂಬರಕ್ ಹೋಗಿದ್ನಮ್ಮ.
ಕಣಜವ್, ಆ ಪಾಪಣ್ಣಂಗೆ ಕಾಯಿ ಕೆಡವೋ ಕೇಳಿದ್ದ ನೀನು. ನಾಳೆ ಬರ್ತೀನಜ್ಜಿ, ದುಡ್ಡು ಬೇಕಿತ್ತು ಕಣಜ್ಜಿ ನನ್ಗೆ, ಒಂದ್ 200 ರೂಪಾಯಿ ಅಡ್ವಾನ್ಸ್ ದುಡ್ಡು ಬೇಕಿತ್ತು, ರಂಗಾಜಿ ಎತ್ಲಾಗ ಹೋಗಿತ್ತಂತ ಕೇಳ್ಕೊಂಬಂದಿದ್ದ. ಮಕ್ ಉಗ್ಸ್ ಕಳಿಸ್ದೆ. ಎಣ್ಣೆ ಕುಡಿಯಕ್ಕೆ ಕಾಸು ಕೇಳಕ್ ಬಂದಿದ್ಯಲ್ಲ ನೀನು, ನಾಳೆ ಬೆಳಿಗ್ಗೆ ಎಲ್ಲ ಕೆಲ್ಸ ಮುಗ್ದಾದ್ಮೇಲೆ ಒಟ್ಟಿಗೆ ಇಸ್ಕೊಂಡು ಹೋಗುವಂತೆ ಹೋಗು ಅಂತ ಬೈದಾಗ ಸುಮ್ನೆ ಹೋಗಿದ್ದಾನೆ.
ಅಲ್ಲ ಕಣೆ, ಯಾಕೆ ಬೈಕ್ ಹೋದೆ ಆ ಹುಡುಗನ್ ನೋವು? ನಾಳೆ ಬರ್ತಾನೇನೆ ಅವನು? ಬರಿಲ್ಲ ಅಂದ್ರೆ ಏನ್ ಮಾಡ್ತೀಯ? ದುಡ್ಡು ಕೊಡಲ್ಲ ಏನಿಲ್ಲ ಇವರು ಬೈತಾರೆ ಅನ್ಕೊಂಡು ಸುಮ್ನೆ ಹೋದ್ನ ಏನ? ನಾನು ಹೆಂಗ ಯಾರು ಕಾಯಿ ಕೆಡವರು ಯಾರು ಇಲ್ಲ ಏನಿಲ್ಲ, ಹೆಂಗ ಅವನಿಗೆ ಒಂದ್ ಸ್ವಲ್ಪ ಹೇಳಿದ್ನಮ್ಮ ಉಪಾಯ ಮಾಡಿ. ನೀನು ಅವನಿಗೂ ಬೈದ್ ಕಳ್ಸಿಯಲ್ಲ ನೀನು. ಸುಮ್ನೆ ದುಡ್ಡು ಕೊಡೋದಿದ್ರೆ ದುಡ್ಡು ಕೊಟ್ಟು ಕಳಿಸ್ಬೇಕಿತ್ತು, ಇಲ್ಲ ನಿಮ್ ರಂಗಜ್ಜನ ಹತ್ರ ಇಸ್ಕೊ ಹೋಗಪ್ಪ ಅಂತ ಹೇಳ್ ಕಳಿಸ್ತಿಲ್ಲ ನೀನು, ದುಡ್ಡು ಬೈದ್ ಕಳ್ಸಿಯಲ್ಲ ನೀನು. ಹೋಗತ್ಲಾಗಿ.
ಹಂಗಲ್ ಕಣ ಜೋ, ನೀನ್ ನೋಡಿ ಹೆಂಗ್ ಮಾತಾಡ್ತೀಯ ಅಂತ ನೀನು. ಎಲ್ಲ ಕೆಲ್ಸ ಎಲ್ಲ ಮುಗ್ದಾದ್ಮೇಲೆ ಬೇಕಾದ್ರೆ ನಾಳೆ ನೀನೇ ಕೊಡುವಂತೆ ಸುಮ್ನಿರು. ಹಂಗಂತ ಇವಾಗ ಎಣ್ಣೆ ಕುಡಿಯಕ್ ದುಡ್ಡು ಕೊಟ್ಟು ಕಳ್ಸಿದ್ರೆ ಸರಿ ಆಗುತ್ತೇನಜ?
ಕಣೆ, ಅವ್ನ ಎಣ್ಣೆ ಕುಡಿಯೋದು ನೀನ್ ಕೊಡ್ಲಿಲ್ಲ ಅಂದ್ರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವ್ನು ಸುಮ್ಮನೆ ಆಗ್ತಾನೇನೆ? ಎಲ್ಲಾದ್ರೂ ಹೋಗ್ಬಿಟ್ಟು ಯಾರ್ ತಾವ್ಲಾದ್ರೂ ಇಸ್ಕೊಂಡ್ಬಿಟ್ಟು ಅವನು ಎಣ್ಣೆ ಕುಡ್ಕೊಂಡ್ ಬರ್ತಾನಮ್ಮ, ಸುಮ್ನೆ ಇರ್ತಾನಂತ ಕಡಿದ್ಯಾ ನೀನು?
ಇಲ್ಲ ಕಣಜ, ನಾನು ಇವತ್ತು ಬೈದಿದ್ದೀನಿ ನೋಡು, ಸಾಮಾನ್ಯಕ್ಕೆ ಅವನು ಎಣ್ಣೆ ಕುಡಿಯಲ್ಲ. ಆಯಾ ಅವ್ನು ಕೂಡದಾರ ಕುಡಿಲಿ, ಏನಾರ ಮಾಡ್ಕೊಳ್ಳಿ, ನಮ್ ಕರ್ತವ್ಯ ನಾವು ಮಾಡ್ಬೇಕು. ಕೆಲ್ಸಕ್ ಬರ್ತಾನಂತ ಅವನಿಗೆ ಎಣ್ಣೆ ಕುಡಿಯಕ್ಕೆ ದುಡ್ಡು ಕೊಟ್ರೆ ಸರಿ ಆಗುತ್ತೆ ನಜ? ನಮ್ಮ ಹತ್ರನೂ ಒಂದ್ ಸ್ವಲ್ಪ ಧರ್ಮ ಬೇಕಲ್ವಾ? ನಾನಂತೂ ನೋಡು, ಅವ್ನ್ ಬರ್ಲಿ ಬಿಡ್ಲಿ, ಕೆಲ್ಸಕ್ ಬಂದ್ರೆ ಬೇಕಾದ್ರೆ ನಾಳೆ ಕೊಟ್ಟು ಕಳ್ಸಿದ್ರೆ ಆಗುತ್ತೆ ಬೇಕಾದ್ರೆ. ಇವಾಗಂತೂ ಅವನು ಎಣ್ಣೆ ಕುಡ್ದು ಎಲ್ಲ ಹಾಳು ಮಾಡ್ತಾನಂತ ನಾನು ಕೊಟ್ಟು ಕಳಿಸ್ತಿಲ್ಲ, ಅಂತ ದುಡ್ಡಿತ್ತು.
ಸರಿ ಸರಿ ಆಯ್ತು, ನನಗೆ ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿಲ್ಲ ಏನಿಲ್ಲ, ಬೆಳಿಗ್ಗೆಯಿಂದ ಬರೀ ತಲೆನೋವೇ ಆಯ್ತು ಕಣೆ. ತೋಟದಿಂದ ಮಂತವ, ಮಂತವಿಂದ ತೋಡ್ತಾವ, ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿದೀನಿ, ಸಾಕ್ ಸಾಕಾಗಂಗ ಆಗ್ಬಿಟ್ಟೈತೆ. ಒಂದ್ ಸ್ವಲ್ಪ ಬಿರ್ನಿನೇ ಸಾಂಬಾರೆಲ್ಲ ರೆಡಿ ಮಾಡ್ಬಿಟ್ಟು ಬೇಗ ಊಟಕ್ಕೆ ಬಡ್ಸೆ, ನನ್ಗೆ ಹೊಟ್ಟೆ ಹಸಿತೈತೆ.
ಏನ್ ಆಯ್ತು ತಾಳಜ, ಸಾಂಬಾರ್ ಇನ್ನೇನ್ ಮಾಡಾಕ್ತೀನಿ. ಏನಂದ್ರೆ ಇಷ್ಟೊತ್ತಿ ಮಾಡ್ಬಿಡ್ತಿದ್ದೆ. ಆ ಹುಡುಗನ್ ತಾವ ಮಟನ್ ಮಸಾಲೆ ತಗೊಂಬರ್ಲ ಪಾಪ ಅಂತ ಅಂಗಡಿ ಮಂತಾವ ಕಳ್ಸಿ ಆ ಹುಡುಗ ನೋಡಿದ್ರೆ ಇವಾಗ ತಗೊಂಬಂದ ಕಣಜ, ಒಂದ್ ಅರ್ಧ ಗಂಟೆ ಮಾಡ್ದ. ಅದು ಕರ್ದ ತಡ ಆಯ್ತು, ಇಲ್ಲಾಂದ್ರೆ ಯಾವಾಗ್ಲೂ ಆಗ್ಬಿಡೋದು. ಏನ್ ಮಾಡ್ತೀಯ ಹೇಳು? ಆ ಹುಡುಗ ಹೇಳಿದ್ ಮಾತ್ ಕೇಳೋದು ಏನಿಲ್ಲ, ತಡ ಮಾಡ್ಕೊಂಡು ತಗೊಂಬಂದು. ಅದ್ರಲ್ಲೂ 2 ಪ್ಯಾಕೆಟ್ ತಗೊಂಬರ್ಲ ಪಾಪ ಅಂತ ಹೇಳಿದೆ, ಒಂದೇ ಒಂದ್ ಪ್ಯಾಕೆಟ್ ಇಸ್ಕೊಂಬಂದು ಇನ್ನು 10 ರೂಪಾಯಿಂದು ಹಂಗೆ ತಿನ್ಕೊಂಬಂದನಲ್ಲ, ಏನ್ ಮಾಡೋಣ?
ಆಗ್ಲಿ ಬಿಡತ್ಲಾಗಿ, ಏನ್ ಮಾಡೋಣ, ತಿನ್ನ ಆಸೆ ಅಲ್ವಾ? ಅವ್ರ ಅಮ್ಮನ ಮುಂದೆ ಹೇಳಕ್ ಹೋಗಿ ಮತ್ತೆ ಅವ್ರಮ್ಮ ಹೊಡೆಯುತ್ತೆ, ಮತ್ತೆ ಊಟ ಮಾಡೋ ಟೈಮಲ್ಲಿ ಮತ್ತೆ ಆಟ ಮಾಡ್ಕೊಂಡು ಅಳ್ತಾ ಕೂತ್ಕೊಂಡ್ಬಿಡ್ತಾನೆ, ಮತ್ತೆ ಸರಿಯಾಗಿ ಊಟ ಮಾಡಲ್ಲ. ಸುಮ್ನಿರು, ಏನು ಹೇಳಕ್ ಹೋಗ್ಬೇಡ.
ನಾನೇನು ಕೇಳಕ್ ಹೋಗನಜ. ಏನ್ ಮಾಡೋಣ ಹೇಳು, ಚಿಕ್ಕ ಮಕ್ಳಲ್ವಾ, ಇನ್ನೇನ್ ಆಸೆ, ಏನು ಮಾಡಕ್ ಆಗಲ್ಲ. ತರ್ಲೆ ನನ್ ಮಗ, ಏನ್ ಮಾಡೋಣ? ಎಲ್ಲಾರು ಹೇಳ್ತಿರ್ತಾರೆ ನಿನ್ ಮೊಮ್ಮಗ ಬಾಳ ತರ್ಲೆ ಕಲ್ಸ್ಬಿಟ್ಟಿದಾನೆ, ತೀರ್ಸೆಲ್ಲ ಮಾತಾಡೋದ್ ಕಲ್ಸ್ಬಿಟ್ಟಿದಾನೆ, ಒಂದೆರಡು ಸ್ವಲ್ಪ ಬುದ್ಧಿ ಕಲ್ಸು ಬುದ್ಧಿ ಕಲ್ಸು ಅಂತ ಎಲ್ಲಾರು ಹೇಳ್ತಿರ್ತಾರೆ. ಅದೇ ನನ್ಗೆ ಚಿಂತೆ ಆಗ್ಬಿಟ್ಟೈತಿ, ಏನ್ ಮಾಡೋಣ ಹೇಳು?
ಲೇ ಸುಮ್ನಿರೆ, ಏನು ಆಗಲ್ಲ, ಚಿಕ್ಕ ಮಕ್ಳಲ್ವೇನೆ. ಚಿಕ್ಕವರಿದ್ದಾಗ ಎಲ್ಲಾರು ಹಂಗೆ ಆಡೋದು, ಅವಕ್ಕೆ ಏನ್ ಗೊತ್ತಾಗುತ್ತೆ, ಏನ್ ಮಾತಾಡ್ಬೇಕು ಎಲ್ ಮಾತಾಡ್ಬೇಕು ಏನು ಗೊತ್ತಾಗಲ್ಲ ಅವಕ್ಕೆ, ಹಂಗ್ ಮಾತಾಡ್ತಾನಮ್ಮ. ದೊಡ್ಡವನಾದ್ಮೇಲೆ ಅವನೇ ಯಾರಿಗೂ ಮಾತಾಡ್ಸದೇ ಇಲ್ಲ, ಅವ್ನ್ ತೀಟೆಗೆ ಅವ್ನ್ ಸುಮ್ನಾಗ್ತಾನೆ. ಸುಮ್ನಿರು, ನೀನ್ ಯಾಕೆ ಅವ್ರು ಇವ್ರು ಹೇಳೋದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂಡಿರ್ತೀಯ?
ಅಜಯ್, ಇನ್ನು ಏನ್ ಮಾಡ್ತಿದ್ಯಾ ಅಜ್ಜಿ? ನನಗ್ ಹೊಟ್ಟೆ ಹಸಿತೈತ್ ಕಣಜ್ಜಿ, ಇನ್ನು ಸಾಂಬಾರೇ ಮಾಡಿಲ್ವಲ್ಲ ಅಜ್ಜಿ ನೀನು? ತಾತೋಯ್, ನೀನಾದ್ರೂ ಹೇಳ್ ತಾತ, ಈ ಅಜ್ಜಿಗೆ ಬಿರ್ಬಿರ್ನೆ ಸಾಂಬಾರ್ ರೆಡಿ ಮಾಡಂತ, ನನಗೆ ಹೊಟ್ಟೆ ಹಸಿತೈತ್ ಕಣ್ ತಾತೋಯ್. ಕಣ್ಲ ಪಾಪ, ಇವಾಗ ಇನ್ನು ಅಂಗಡಿ ಮಂತವ್ಲಿಂದ ಕುರ್ಕುರೆ ಅದು ಇದು ತಿನ್ ಬಂದಿಯಲ್ಲೋ, ಅಲ್ಲೇ ಹೊಟ್ಟೆ ಹಸಿತೈತ ನಿನ್ಗೆ? ಮಟನ್ ಸಾಂಬಾರ್ ಅಂದ್ರೆ ನನ್ ಮಗಂಗೆ ಬಾಳ ಹೊಟ್ಟೆ ಹಸಿದ್ ಬಿಡುತ್ ಕಣಪ್ಪ, ಏನ್ ಮಾಡೋದು?
ನೋಡಿದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.